ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಹೊಸಬರಿಗಾಗಿ, ಎಕ್ಸ್ಪೆಷಲಿ ಹೊಸಬರಿ ಈಗ ಟ್ರೈನಿಂಗಲ್ಲಿರುವಂಥ ಟ್ರೈನಿಂಗ್ ಟೈಲರ್ಸ್ ಅಂತ ಹೇಳಿ ಏನು ಹೇಳ್ತೀವಿ ಅವ್ರಿಗೋಸ್ಕರ ಮಾಡ್ತಾ ಇರುವಂಥ ವಿಡಿಯೋ. ಯಾಕೆ ಅಂದರೆ ಸ್ಟಾರ್ಟಿಂಗ್ ನಾವು ಪ್ಲೈನ್ ಬ್ಲೌಸನ್ನು ಕಟಿಂಗ್ ಕಲಿಬೇಕಾಗತ್ತೆ, ಅದಕ್ಕೋಸ್ಕರ ಹೊಸಬರಿಗಾಗಿ ಮಾಡ್ತಾ ಇರುವಂಥ ಬ್ಲೌಸ್ ಇದು ಕಟಿಂಗು. ಅದನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನಿಮ್ಗೆ ಅರ್ಥ ಆಗೋ ರೀತಿಲೇ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಈಗ ವೀಡಿಯೋನ ಶುರು ಮಾಡ್ಕೊಳ್ಳೋಣ. ಈಗ ಯಾವ ರೀತಿ ಬರುತ್ತೆ ಅಳತೆ ಬ್ಲೌಸಲ್ಲಿ ಅಳತೆನ ತಗೊಂಡು ಯಾವ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಇದು ಪಾಲಿಸ್ಟರ್ ಪೀಸ್ ಇದೆ. ಇದು 80 ಸೆಂಟಿಮೀಟ್ರ್ ಇದೆ ಫ್ರೆಂಡ್ಸ್, ಜಾಸ್ತಿ ಇಲ್ಲ ನೋಡಿ. ಮತ್ತು ಇದರಲ್ಲಿ ಇನ್ನೊಂದು ವಿಷಯ ತಿಳ್ಕೊಬೇಕಾಗತ್ತೆ, ಕಡಿಮೆ ಬಟ್ಟೆ ಬಂದಾಗ ಯಾವ ರೀತಿ ನಾವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಿ ಸ್ಟಿಚ್ ಮಾಡೋದು ಅಂತ. ಎಲ್ಲ ಸಾಕಾಗುವಷ್ಟೇ ಬಟ್ಟೆ ತಂದುಕೊಡಲ್ಲ ಫ್ರೆಂಡ್ಸ್, ತುಂಬಾ ಕಸ್ಟಮರಲ್ಲಿ ನಾನಾ ರೀತಿ ಇರ್ತಾರೆ. ತುಂಬ ನೀಟಾಗಿ ತಂದುಕೊಡುವಂಥ ಕಸ್ಟಮರ್ಸು ಇರ್ತಾರೆ, ಇರುವುದ್ರಲ್ಲಿ ಅಡ್ಜಸ್ಟ್ ಮಾಡಿ ಅನ್ನುವಂಥವ್ರು ಇರ್ತಾರೆ, ಅಡ್ಜಸ್ಟ್ ಆಗದೇ ಇದ್ದರೂ ಅಡ್ಜಸ್ಟ್ ಮಾಡಿ ಅಂತ ಹಠ ಮಾಡುವಂಥ ಕಸ್ಟಮರ್ಸು ಇರ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಅದೇ ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿ ನಾವು ಕಟಿಂಗ್ ಎಲ್ಲ ಕಲ್ತಿರಬೇಕು. ಈ ವಿಡಿಯೋನ ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸ್ ಅಂತ ಹೇಳ್ತೀನಿ. ಬನ್ನಿ ಈಗ ಈ ವಿಡಿಯೋನ ನೋಡೋಣ. ಇದು 36 ಎದೆ ಸುತ್ತಳತೆಯ ಬ್ಲೌಸ್. ಇದು ಎರಡು ಅಳತೆ ಗೊತ್ತಿರೋ ಸಾಕು, ಆರಾಮಾಗಿ ಕಟ್ ಮಾಡ್ಬೋದು. ನಾನು ಅಳತೆ ಮಾಡಿ ತೋರಿಸ್ತೀನಿ ನೋಡಿ. ಈ ಎಡ್ಜಿಂದ ಇಲ್ಲಿ ನೋಡಿ, ಈ ಎಡ್ಜಿಂದ ಇಲ್ಲಿ ನೋಡಿ, ಈ ಎಡ್ಜವ್ರಿಗೆ 9 ಇಂಚಿದೆ. ಇಲ್ಲಿಗೆ ನಾವು 9, 10, 11 ಎಕ್ಸ್ಟ್ರಾ 2 ಇಂಚನ್ನು ಇಟ್ಟರೆ ಸಾಕಾಗತ್ತೆ ನೋಡಿ. ಇದು ರೆಡಿನೇ ಉದ್ದ ಬಂದು 15 ಇಂಚಿದೆ ಫ್ರೆಂಡ್ಸ್. ನೋಡಿ, ಬ್ಲೌಸಲ್ಲಿ ರೆಡಿ ಉದ್ದ ಬಂದು 15 ಇಂಚಿದೆ, ಇಲ್ಲಿ ಪೀಸೇ 15 ಇಂಚಿದೆ. ಈಗ ನಾವೇನು ಮಾಡಬೇಕು, ಇದನ್ನೇ ಈ ಟಿಪ್ಸನ್ನೇ ನೀವು ತಿಳ್ಕೊಬೇಕು ಅಂತ ಹೇಳ್ತಾ ಇರೋಂಥದ್ದು. ಬನ್ನಿ ಈಗ ನಾವು ಕಟಿಂಗನ್ನು ಮಾಡ್ಕೊಳ್ಳೋಣ, ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. 11 ಇಂಚನ್ನು ಇಟ್ಟಿದ್ದೀನಿ ನಾನು, 2 ಇಂಚು ಸೇರಿ 11 ಇಂಚನ್ನು ಇಟ್ಟಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಕಾಣಿಸ್ತಿದೆಯಾ? ಇದು ನೀಟಾಗಿ ಕಟ್ ಮಾಡಿ ತೆಗೆದುಬಿಟ್ಟು ಇದರಲ್ಲಿ ಲೆಂತ್ ಮತ್ತು ವಿಡ್ತನ್ನು ನೋಡ್ಕೊಂಡ್ಬಿಟ್ರೆ ಮಿಕ್ಕುದೆಲ್ಲ ಸಲೀಸಾಗೇ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ನಿಮಗೇನಾದರೂ ನಮಗೆ ಕಟಿಂಗ್ ಮಾಡೋದಕ್ಕೆ ಅಳತೆ ಚಾರ್ಟ್ ಬೇಕಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಅದೊಂದು ವೀಡಿಯೋ ಮಾಡಿಕೊಡ್ತೀನಿ. ನಿಮ್ಗೆ ಆ ಚಾರ್ಟನ್ನು ಉಪಯೋಗಿಸ್ಕೊಂಡ್ರೆ ಆರಾಮಾಗಿ ನೀವು ಕಟಿಂಗನ್ನು ಮಾಡ್ಕೋಬೋದು. ಈಗ ನೋಡಿ, ಈ ರೀತಿ ಇದೆಯಲ್ವಾ. ಈಗ 15 ಇಂಚು ರೆಡಿ ಉದ್ದನೇ ಬೇಕಾಗುತ್ತೆ. ಇದು ಲೆಂತ್ ಬಂದು 15 ಇಂಚೇ ಇದೆ. ನಾವು ಎಕ್ಸ್ಟ್ರಾ ಬಟ್ಟೆ ಬೇಕಾಗುತ್ತೆ. ಈಗ ಏನು ಮಾಡಬೇಕು ಅಂತಂದಾಗ ನೋಡಿ, ಕೆಳಗಡೆ ಪೀಸನ್ನು ಈ ರೀತಿ ಎಳ್ಕೋಬೇಕು. ಕೆಳಗಡೆ ಪೀಸು ನಮಗೆ ಈಗ 15 ಇಂಚು ರೆಡಿ ಇದೆ ಅಂದರೆ, ನಮಗೆ 15 ಇಂಚು ರೆಡಿ ಇದೆ ಅಂತಂದರೆ ನಮಗೆ 17 ಇಂಚು ರೆಡಿ ಉದ್ದ ಬೇಕಾಗತ್ತೆ. ಪ್ಲಸ್ 2 ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ ಹಿಂದೆ ಮುಂದೆ ಎರಡು ಸೈಡಲ್ಲೂ. ಯಾಕೆ ಅಂದರೆ ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಹಿಂದೆ 2 ಇಂಚು ಎಕ್ಸ್ಟ್ರಾನೇ ಇಟ್ಕೋಬೇಕಾಗತ್ತೆ. ನೋಡಿ, ಈಗ 17 ಇಂಚಿದೆ, ಕಾಣಿಸ್ತಿದೆಯಾ? ನೋಡಿ, 17 ಇಂಚ್ ಇದೆ. ಈಗ ನೀವು ಕೇಳ್ಬೋದು, ಈಗ ಇಲ್ಲೆಲ್ಲ ಆಯಿತು, ಮುಂದೆ ಪೀಸ್ ಇಲ್ವಲ್ಲ ಏನು ಮಾಡ್ತೀರಾ ಅಂತ ಕೇಳ್ಬೋದು. ಈಗ ಇದಕ್ಕೆ ನಾವು ಏನು ಮಾಡ್ತೀನಿ ಅಂದರೆ ನೋಡಿ, 17 ಇಂಚು ಕರೆಕ್ಟಾಗಿದೆ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇದೇ ಸಣ್ಣ ಸಣ್ಣ ಟಿಪ್ಸನ್ನು ನೀವು ತಿಳ್ಕೊಂಡ್ರೆ, ಈಗ ನಾವು ಕ್ರಾಸ್ ಬೆಲ್ಟನ್ನು ಹೇಗಿದ್ರೂ ನಾವು ಕಟ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾವೇನು ಮಾಡೋದು, ಈಗ ಕ್ರಾಸ್ ಪೀಸನ್ನು ಇಲ್ಲಿ ಮೆಜರ್ಮೆಂಟ್ ಬ್ಯಾಕ್ ಪೀಸ್ ಇದೆಯಲ್ಲ, ಅದರಿಂದ ಮುಂದೆ ಇದು ಬಟ್ಟೆ ಇದೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಬಟ್ಟೆ ಇಲ್ಲ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿಂದ 4 ಇಂಚು ಬರುತ್ತೆ ನೋಡಿ, ಇಲ್ಲಿಂದ 4 ಇಂಚು ಬರುತ್ತೆ. 1 ಇಂಚು ನಮಗೆ ಬಟ್ಟೆಯಲ್ಲಿ ಸಿಕ್ತು. ಇಲ್ಲಿ ಬಂದು 1 ಇಂಚು ಕಡಿಮೆ ಮಾಡಿ 3 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಈಗ ನಮಗೆ ಇದು ಕ್ರಾಸ್ ಬೆಲ್ಟ್ ನೋಡಿ, ಈ ರೀತಿ ಕ್ರಾಸ್ ಬೆಲ್ಟ್ ಬರುತ್ತೆ. ಈಗ ನಾವು ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಈ ರೀತಿ ಇದನ್ನು ಕಟ್ ಮಾಡಿ ತೆಗೆದಾಗ ಈಗ ನಮಗೆ ಇದು ಒಂದು ಕ್ಲಾರಿಟಿ ಬಂತು, ಒಂದು ಪೀಸ್ ಕಟಿಂಗ್ ಆದ ರೀತಿ ಆಯಿತು. ಈ ಪೀಸನ್ನು ನಾವು ಎಲ್ಲಿ ತಗೋಬೋದು, ಇಲ್ಲಿ ನಮಗೆ ಬಟ್ಟೆ ಇಲ್ಲಿ ಸ್ಲೀವ್ಸ್ ಬಟ್ಟೆಯಲ್ಲಿ ಮಿಕ್ಕಿದ್ರೆ ಅಡ್ಜಸ್ಟ್ ಮಾಡ್ಬೋದು, ಇಲ್ಲ ಅಂತಂದರೆ ನಮಗೆ ಡಬ್ಬಲ್ ಸಿಂಗಲ್ ಪಟ್ಟಿಲಿ ಬರುತ್ತೆ ನೋಡಿ ಹಾರ್ಮೋಲ್ ಹತ್ರ, ಆ ಹಾರ್ಮೋಲ್ ಬಟ್ಟೆಯನ್ನು ನಾವು ಇದಕ್ಕೆ ಉಪಯೋಗಿಸ್ಕೋಬೋದು. ಇಷ್ಟೇ ಟ್ರಿಕ್ಸ್ ಫ್ರೆಂಡ್ಸ್. ಇದನ್ನು ನೀವು ತಿಳ್ಕೊಂಡ್ರೆ ಬಟ್ಟೆ ಸಾಕಾಗಲ್ಲ ಹೋಗಿ ಅನ್ನೋ ಬದಲು ನೀವು ಈ ರೀತಿ ಟಿಪ್ಸನ್ನು ಫಾಲೋ ಮಾಡಿಕೊಂಡು ನೀವು ಕಸ್ಟಮರ್ನ ಉಳಿಸ್ಕೋಬೋದು. ಬನ್ನಿ ಈಗ ಅಳತೆ ಮಾಡಿ ನೋಡಿ ಕಟಿಂಗ್ ಮಾಡೋಣ. ಈಗ ಇಲ್ಲಿ ನೋಡಿ, ಅಳತೆ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಈ ಎಡ್ಜ್ ಏನಿದೆ ಶೋಲ್ಡರ್ ಹತ್ರ ಇಲ್ಲಿಂದ ಇಲ್ಲಿವರೆಗೆ ನಾವು ಅಳತೆಯನ್ನು ತೆಗಿಬೇಕು. 9.5 ಇಂಚಿದೆ. 9.5 ಇಂಚಲ್ಲಿ ನಾವು ಅರ್ಧನ ಮಾಡಿ ಇಲ್ಲಿಗೆ ಇಡಬೇಕಾಗತ್ತೆ. 9.75ವರೆಗೆ ಇದೆ. ಮತ್ತು ಫ್ರಂಟ್ ನೆಕ್ಕನ್ನು ಒಂದೇ ಸತಿ ನೋಡ್ಕೊಂಬಿಡೋಣ. 7 ಇಂಚಿದೆ. ಮತ್ತು ಹಾರ್ಮೋಲ್ ಏನಿದೆಯಲ್ಲ, ಹಾರ್ಮೋಲ್ ಬಂದು ನೋಡಿ 5 ಇಂಚಿದೆ. ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು, 5.5 ಇಂಚಿದೆ. ಇದಿಷ್ಟನ್ನು ನೀವು ನೋಡ್ಕೊಂಡ್ರೆ ಇಲ್ಲಿ ನೋಡಿ ಬ್ಯಾಕ್ ನೆಕ್ಕು ಬ್ಯಾಕ್ ಈಗಾಗಲೇ ನಾವು ಲೆಂತನ್ನು ತೆಗೆದಿದ್ದಾಗಿದೆ. ಈಗ ನೋಡಿ ಇದು 7.5 ಇಂಚು ಇದೆ. ಇದಿಷ್ಟನ್ನು ಇಟ್ಕೊಂಡು ನಾವು ಕಟಿಂಗನ್ನು ಮಾಡ್ಕೋಬೋದು.
ನೀವು ಅಳತೆ ಈಗ ಅಳತೆ ನೋಡಿದ್ರಲ್ಲ ನೀವು, ಈಗ ನಮಗೆ ಇಲ್ಲಿ 4 ಎಷ್ಟು 9.5 ಇಂಚು ಬಂತು. 9 ಅಂದರೆ 9.5 ಅಂತಂದರೆ ಎಷ್ಟು ಬರುತ್ತೆ? 9ಕ್ಕೆ 4.5 ಬರುತ್ತೆ. 4.75ವರೆಗೂ ಇದನ್ನು ಇಟ್ಕೊಳ್ಳೋಣ. ಶೋಲ್ಡರ್ ಏನು ಬರುತ್ತಲ್ಲ 4.75 ಇಟ್ಕೊಳ್ಳೋಣ. ಇಲ್ಲಿಂದ ನೀವು ಈ ರೀತಿನಾದರೂ 2.5 ರೆಡಿ ಇಂಚ್ ಬರುತ್ತೆ, ಪಟ್ಟಿ ಬರುತ್ತೆ. 3 ಇಂಚ್ ಬಿಟ್ಟರೆ ಮಿಕ್ಕದ್ದು 1.75, ಒಂದು ಕಡ್ಡಿ ಕಡಿಮೆ 2 ಇಂಚು ನಮಗೆ ವಿಡ್ತ್ ಸಿಕ್ತು. ಇಷ್ಟನ್ನು ನೀವು ಮಾಡ್ಕೊಂಡ್ಬಿಟ್ರೆ ಆರ್ಮ್ ಏನು ಹೇಳ್ತೀವಿ, ಭುಜ ಜಾರುವಂಥ ಸಮಸ್ಯೆ ಆಗ್ಬೋದು, ಯಾವುದು ಖಂಡಿತ ಬರಲ್ಲ. ಈ ರೀತಿ ನೀವು ಕಟಿಂಗ್ ಮಾಡ್ಕೊಂಡ್ರೆ ಹೊಸಬ್ರಿಗಂತೂ ತುಂಬ ಹೇಳಿ ಮಾಡಿಸಿದಂಥ ಇದು ಕಟಿಂಗ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈಗ ಇಲ್ಲಿ 7 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಂಡು ಇಲ್ಲಿ 1.75 ಇದೆ, ನಾವು 2 2 2 ಕಾಲ್ವರೆಗೂ ಇದನ್ನು ಏನಂತೀವಿ, ನೆಕ್ಕನ್ನು ತೆಗಿಬೋದು. ಈ ರೀತಿ ಆಯಿತು. ಇಲ್ಲಿಗೆ ನಾವು 9 ಇಂಚು, ಇಲ್ಲಿ ನೋಡಿ, ಇಲ್ಲಿ 9 ಇಂಚ್ಗೆ ನಾವು ಮಾರ್ಕನ್ನು ಮಾಡ್ಕೋತೀವಿ. ಇದು ಮಾರ್ಜಿನು. ಮಾರ್ಜಿನ್ ನಿಮ್ಗೆ ಎಷ್ಟು ಬೇಕಷ್ಟು ಅಷ್ಟನ್ನು ಬಿಟ್ಕೋಬೋದು. ನೋಡಿ, ಈಗ ಇದಾಯ್ತಲ್ವ, ಇಲ್ಲಿ 1 ಕಾಲುವರೆಗೂ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಎಷ್ಟಿದೆ? 5.5. 5.5 ಅಂದರೆ 2.75 ಬರುತ್ತೆ. ಮಾರ್ಕ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ರೀತಿ ಕ್ರಾಸಾಗಿ ಈ ರೀತಿ ಹಾಕೋಬೇಕು. ಈ ರೀತಿ ಹಾಕೊಂಡ್ರೆ ನಮ್ಗೆ ಕಟಿಂಗ್ ನೀಟಾಗಿ ಬರುತ್ತೆ. ಈಗ ಇದಿಷ್ಟನ್ನು ಇಲ್ಲಿ ಒಂದು ಕ್ರಾಸನ್ನು ಕೊಟ್ಕೊಳ್ಳೋಣ. ಮತ್ತು ಬ್ಯಾಕ್ ನೆಕ್ ಏನಿದೆಯಲ್ಲ 7 ಇಂಚ್ಗೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಇದಿಷ್ಟನ್ನು ನಾವು ಈಗ ಕಟ್ ಮಾಡಿ ತೆಗೆದುಕೊಳ್ಳೋಣ. ಈಗ ಜೊತೆಗೆ ಈಗ ನೋಡಿ, ನಮಗೆ ವೇಸ್ಟ್ ಅಳತೆ ಬೇಕಲ್ವಾ, ಈಗ ಇಟ್ಕೋಬೇಕಾಗತ್ತೆ. ಇಲ್ಲಿ ಹುಕ್ಕಿದೆ ನೋಡಿ, ಹುಕ್ಕಿಂದ ಹಿಡಿದು ಈ ಕಾಜಾ ಪಟ್ಟಿ ಬರುತ್ತಲ್ಲ, ಕಾಜಾ ಪಟ್ಟಿಯನ್ನು ಅಳತೆ ತಗೋಬಾರ್ದು, ಅಲ್ಲಿ ಎಡ್ಜ್ವರೆಗೂ ಅಳತೆ ತಗೊಳ್ಳೋಣ. ಇಲ್ಲಿಗೆ ಎಷ್ಟು ಬಂತು? 30 ಇಂಚು ಬಂದಿದೆ. 34ನೇ ಒಂದು ಭಾಗ ನೋಡಿ, 30 ಎರಡಾಯಿತು, ಎಷ್ಟಾಯಿತು? 15. 15 2 ಮಾಡೋದು 15.5. ಈಗ ನೋಡಿ, 2 ಮಾಡಿದ್ರೆ ಎಷ್ಟಾಗತ್ತೆ? 7.75. 7.75 ಇಲ್ಲಿಗೆ ಇಡೋಣ. 7.75ಗೆ ಒಂದು ಮಾರ್ಕ್ ಮಾಡೋಣ. ಮಾರ್ಕ್ ಮಾಡ್ಕೊಂಡು ಪುನಃ ಇಲ್ಲಿಂದ 1 ಇಂಚು, ಏನಕ್ಕೆ ಅಂದರೆ ಹಿಂದೆ ಟಕ್ಸಿಗೆ ಬೇಕಾಗತ್ತೆ, ಅದಕ್ಕೋಸ್ಕರ ಅದನ್ನು ಇಟ್ಕೊಳ್ಳೋಣ. ಈಗ ಇದಕ್ಕೂ ಇದಕ್ಕೂ ಇಲ್ಲೇನು ಮಾರ್ಕ್ ಇದೆಯಲ್ಲ, ಇದಕ್ಕೂ ಇದಕ್ಕೂ ನಾವು ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಮಾರ್ಜಿನು ಎಲ್ಲ ಪಿಕ್ಚರೆಲ್ಲ ಕರೆಕ್ಟಾಗಿ ಸಿಗುತ್ತೆ. ಈಗ ಬನ್ನಿ, ಈಗ ಕಟಿಂಗ್ ಮಾಡ್ಕೊಳ್ಳೋಣ ಇದನ್ನು. ಇನ್ನು ಡಾಟ್ಸ್ ಅವೆಲ್ಲ ನಾನು ಸ್ಟಿಚಿಂಗ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ ವೀಡಿಯೋನ. ನೋಡಿ, ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು.
ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೊಳ್ಳೋಣ. ಈ ಕ್ರಾಸ್ ಬೆಲ್ಟನ್ನು ನಾನು ಯಾವ ರೀತಿ ಕಟಿಂಗ್ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ. ಮೇಯ್ನ್ ಅದೇ ನಿಮಗೆ ಈಗ ನೀಟಾಗಿ ನೋಡ್ಕೊಳ್ಳಿ. ಈಗ ನೋಡಿ, ಈ ಪೀಸನ್ನು ಸೈಡಲ್ಲಿ ಎತ್ತಿಟ್ಕೊಂಬಿಡೋಣ, ತುಂಬ ಅನುಕೂಲಕ್ಕೆ ಬರುತ್ತದು. ಈಗ ನಾವು ಶೇಪ್ ತೆಗಿಬೇಕಲ್ಲ, ಆ ಶೇಪ್ಗೆ ನಾವು ನೋಡಿ ಹಾಫ್ ಇಂಚು, ಈಗ ಇಲ್ಲಿ ಒಂದು ಹಾಫ್ ಇಂಚ್, ಈ ರೀತಿ ಒಂದು ಹಾಫ್ ಇಂಚನ್ನು ಹೊರಗಡೆಗೆ ತಗೋಬೇಕು. ತಗೊಂಡು ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಮಾಡ್ಕೊಂಡು ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಶೇಪು ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆಗ ಯಾವುದೇ ನಿಮಗೆ ಸುಕ್ಕು ಬರೋದಾಗ ಆಗ್ಬೋದು, ಯಾವುದೇ ಪ್ರಾಬ್ಲಮ್ಸ್ ಬರೋದಿಲ್ಲ. ನೋಡಿ, ಈ ರೀತಿ ಇಲ್ಲಿಗೊಂದು ನ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನೋಡಿದ್ರಲ್ಲ, ಇದಕ್ಕೆ ನಾನು ಕ್ರಾಸ್ ಬೆಲ್ಟ್ಗೆ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಮತ್ತು ಇದು ಸ್ಲೀವ್ಸ್ ಕಟಿಂಗು ಇಟ್ಕೊಳ್ಳಿ ಈಗ ಈ ರೀತಿ ನೋಡಿ. ಈಗ ನೋಡ್ಬೋದು, ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ ಫಸ್ಟು. ಇಲ್ಲಿ ಕರೆಕ್ಟಾಗಿದೆ, ಇಲ್ಲೇನು ಮಾರ್ಜಿನ್ ಏನು ತೆಗೆಯೋದು ಬೇಡ. ಇಲ್ಲಿ 1.5 ಇಂಚ್ಗೊಂದು ಮಾರ್ಕನ್ನು ಮಾರ್ಕ್ ಮಾಡ್ಕೊತೀನಿ. ಜೊತೆಗೆ ಸ್ಲೀವ್ಸ್ ಲೆಂತ್ ಎಷ್ಟಿದೆ ಅಂತ ಫಸ್ಟು ನೋಡ್ಕೊಂಡು ಬಿಡೋಣ. ನೋಡಿ, ಎಷ್ಟಿದೆ ಎಷ್ಟಿದೆ. ಇಲ್ಲಿಗೆ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ, ಸುಮಾರು ಕಡೆ ಬಟ್ಟೆಯನ್ನು ಉಳಿಸಿ ನಾವು ಈ ಸಾಕಾಗದೇ ಇರುವಂಥ ಬ್ಲೌಸ್ ಪೀಸ್ಗೆ ಅಡ್ಜಸ್ಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಈಗ ನಾವು ಇದನ್ನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಂಡ್ರೆ ಡಬಲ್ ಸಿಂಗಲ್ ಪಟ್ಟಿಗೆ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದಕ್ಕೆ ನಾನು 3.75ವರೆಗೂ ತೆಗಿತೀನಿ. ಈಗ ಇಲ್ಲಿ ನೋಡ್ಬೋದು, ಸ್ಲೀವ್ಸು ಲೂಸ್ ಬಂದು ಇಷ್ಟಿದೆ ನೋಡಿ, ಇಷ್ಟಿದೆ. ಈಗ ನಾವು ಸ್ವಲ್ಪ ಬಟ್ಟೆಯನ್ನು ಸೇರಿಸ್ಕೋಬೇಕಾಗತ್ತೆ ಸ್ಟಿಚಿಂಗಲ್ಲಿ, ನಾನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲೂ ಅಷ್ಟೇ ಮಾರ್ಕನ್ನು ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಂಡಾಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಇಷ್ಟೇ ಶೇಪ್ ತೆಗೆಯುವಂಥದ್ದು.
ನೋಡಿದ್ರಲ್ಲ ಸ್ಲೀವ್ಸ್ ಎಷ್ಟು ಪರ್ಫೆಕ್ಟಾಗಿ ಬಂತು ಅಂತ. ಬಾಡಿ ಪಾರ್ಟ್ ಕಟಿಂಗ್ ಆಗಿದೆ. ಈಗ ನೀವು ನೋಡ್ಬೋದು, ಇಲ್ಲಿ ನೋಡಿ, ಇದು ಡಬ್ಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಸಾಕಾಗೋದಿಲ್ಲ. ಇದಕ್ಕೆ ನೆಕ್ ಪೀಸಲ್ಲಿ ಡಬ್ಬಲ್ ಪಟ್ಟಿ ಕಟ್ಕೊಂಡು ಇಲ್ಲಿ ಬರುವಂಥ ಪೀಸನ್ನು ಅಡ್ಜಸ್ಟಬಲ್ ಮಾಡಿ ನಾವು ಸಿಂಗಲ್ ಪಟ್ಟಿಯನ್ನು ಕಟ್ಟಬೇಕಾಗತ್ತೆ. ಇಷ್ಟೆಲ್ಲ ಮಾಡಿದ್ರಷ್ಟೇ ಒಬ್ಬ ಕಸ್ಟಮರ್ನ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ. ಈಗ ನೀವು ನಮ್ಮ ಕೈಯಲ್ಲಿ ಆಗಲ್ಲ ಅಂತನ್ನುವಂಥ ಬ್ಲೌಸನ್ನು ಇನ್ನೊಂದು ಟೈಲರು ರೆಡಿ ಮಾಡಿ ಕೊಟ್ಟಿರ್ತಾರೆ. ಅಂಥ ಟೈಮಲ್ಲಿ ನೀವು ಅದನ್ನು ಬಿಟ್ಕೊಡ್ಬಾರ್ದು. ಆದಷ್ಟು ಟ್ರೈ ಮಾಡಬೇಕು, ಆದಷ್ಟು ಟ್ರೈ ಮಾಡಿ. ಆಗೋದಿಲ್ಲ ಅಂದಾಗ ಮಾತ್ರ ನೀವು ಬಿಟ್ಕೊಡ್ಬೇಕಾಗತ್ತೆ. ನೋಡಿ, 4 ಇದು ಬಂದು ಲೆಂತು 10.5 ಇದೆ, ಸಾಕಾಗತ್ತೆ. ಇದು ಇನ್ನೂ ಚಿಕ್ಕದಾಗಿ ಬರುತ್ತೆ, ನಾವು ಡಾಟ್ಸ್ ಎಲ್ಲ ಹಿಡಿತೀವಿ ನೋಡಿ, ಸಾಕಾಗತ್ತೆ. ಇದು ನೋಡಿ 3 ಇಂಚು. ಈಗ ಕ್ರಾಸಾಗಿ ಒಂದು ಬೆಲ್ಟನ್ನು ಕಟಿಂಗ್ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಪೀಸನ್ನೆಲ್ಲ ಉಳಿಸಿ ನಾವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಬರುವಂಥ ಪೀಸನ್ನು ನೋಡಿ, ಇಲ್ಲಿ ನೋಡಿ, ಇದನ್ನು ಸ್ಟ್ರೈಟ್ ಮಾಡ್ಕೊಂಡು ಡಬ್ಬಲ್ ಪಟ್ಟಿ ಬರುತ್ತೆ ನೋಡಿ, ಅದನ್ನು ಕಟ್ಟಿ ಇನ್ನೂ ಚಿಕ್ಕ ಪುಟ್ಟ ಪೀಸ್ ಬಂದದ್ರಲ್ಲೇ ನಾವು ನೆಕ್ಲೈನನ್ನು ಕಟ್ಟಬೇಕಾಗತ್ತೆ. ಇಷ್ಟು ಕೆಲಸ ಮಾಡಿದ್ರೆ ನಿಮಗೆ ಒಂದು ಬ್ಲೌಸನ್ನು ಕಟಿಂಗ್ ಮಾಡಿ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡೋದಕ್ಕೆ ಸಾಧ್ಯ. ಈಗ ನೋಡಿದ್ರಲ್ಲ, ಇದರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends. Thank you for watching.